ನಾಳೆ ಆಟಿ ಅಮಾವಾಸ್ಯೆ, ಈ ದಿನವನ್ನು ಹೇಗೆ ಆಚರಿಸುತ್ತಾರೆ, ಇದರ ಮಹತ್ವವೇನು ಗೊತ್ತಾ? ನಾಳೆ ಜುಲೈ 24, 2025 ಆಟಿ ಅಮಾವಾಸ್ಯೆ ಬಂದಿದ್ದು, ಇದರ ಮಹತ್ವವನ್ನು ತಿಳಿಯೋಣ. ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ಬರುವ ಅಮಾವಾಸ್ಯೆಯು ದೇಶಾದ್ಯಂತ ಹಲವು ಧಾರ್ಮಿಕ ಮಹತ್ವಗಳನ್ನು ಹೊಂದಿದೆ. ಅದರಲ್ಲೂ ಕರ್ನಾಟಕದ ತುಳುನಾಡಿನಲ್ಲಿ ಈ ದಿನವನ್ನು ಆಟಿ ಅಮಾವಾಸ್ಯೆ ಎಂದು ವಿಶೇಷವಾಗಿ ಆಚರಿಸಲಾಗುತ್ತದೆ. ಈ ಒಂದು ಆಟಿ ಅಮಾವಾಸ್ಯೆಯು ಹಿಂದೂ ಧರ್ಮದಲ್ಲಿ, ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ಆಳವಾದ ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಮಹತ್ವವನ್ನು ಹೊಂದಿದೆ. ಅಮಾವಾಸ್ಯೆಯ ದಿನದಂದು ಆಚರಿಸಲಾಗುವ ಈ ದಿನವು ತರ್ಪಣ ಮತ್ತು ಪವಿತ್ರ ನದಿ ಅಥವಾ ಜಲಮೂಲಗಳ ಬಳಿ ಆಹಾರವನ್ನು ಅರ್ಪಿಸುವಂಥ ಆಚರಣೆಗಳ ಮೂಲಕ ಪೂರ್ವಜರನ್ನು ಗೌರವಿಸಲು ಈ ಆಚರಣೆ ನಡೆಸಲಾಗುತ್ತದೆ. ಈ ದಿನದಂದು ಗೌರವ ಸಲ್ಲಿಸುವುದರಿಂದ ಅಗಲಿದ ಆತ್ಮಗಳಿಗೆ ಶಾಂತಿ ಸಿಗುತ್ತದೆ ಮತ್ತು ಕುಟುಂಬದ ಯೋಗಕ್ಷೇಮಕ್ಕೆ ಆಶೀರ್ವಾದ ಸಿಗುತ್ತದೆ. ಈ ಒಂದು ಆಟಿ ಅಮಾವಾಸ್ಯೆಯು ಏಕೆ ಇಷ್ಟೊಂದು ಮಹತ್ವವನ್ನು ಪಡೆದಿದೆ, ಇದರ ಹಿಂದಿನ ವಿಶೇಷತೆಗಳೇನು ಎಂಬುದನ್ನು ನೋಡೋದಾದರೆ, ಈ ಆಟಿ ಅಮಾವಾಸ್ಯೆಯನ್ನು ಜುಲೈ 24ರಂದು ಗುರುವಾರದಂದು, ಅಂದರೆ ನಾಳೆ ಆಚರಿಸಲಾಗುತ್ತದೆ. ಇದನ್ನು ಸಾಮಾನ್ಯವಾಗಿ ಆಷಾಢ ಅಮಾವಾಸ್ಯೆ, ಭೀಮ ಅಮಾವಾಸ್ಯೆ ಅಥವಾ ಅಳಿಯನ ಅಮಾವಾಸ್ಯೆ ಎಂದು ಕೂಡ ಕರೆಯಲಾಗುತ್ತೆ. ಮಳೆಗಾಲದ ತಿಂಗಳಾದ ಆಟಿಯಲ್ಲಿ ಆರೋಗ್ಯವನ್ನು ಕಾಪಾಡಿಕೊಳ್ಳುವ ಮತ್ತು ಸಾಂಸ್ಕೃತಿಕ ಪರಂಪರೆಯನ್ನು ಉಳಿಸಿಕೊಳ್ಳುವ ಸಂಕೇತವಾಗಿರುವ ಈ ಅಮಾವಾಸ್ಯೆಯು ತುಳುನಾಡಿನ ಜನಜೀವನದಲ್ಲಿ ಹಾಸು ಹೊಕ್ಕಾಗಿ ಬೆರೆತು ಹೋಗಿದೆ. ಈ ದಿನ ಅನೇಕ ಭಕ್ತರು ಬೇಗನೆ ಎದ್ದು ನದಿಗಳು ಅಥವಾ ಸಮುದ್ರಗಳಲ್ಲಿ ಪವಿತ್ರ ಸ್ನಾನ ಮಾಡುತ್ತಾರೆ ಮತ್ತು ತಮ್ಮ ಅಗಲಿದ ಕುಟುಂಬ ಸದಸ್ಯರಿಗೆ ಶಾಂತಿ ಮತ್ತು ಆಶೀರ್ವಾದವನ್ನು ಪಡೆಯಲು ಆಚರಣೆಗಳನ್ನು ಮಾಡುತ್ತಾರೆ. ಈ ಅರ್ಪಣೆಗಳು ಪೂರ್ವಜರ ಆತ್ಮಗಳು ಮುಕ್ತಗೊಳಿಸಲು ಮತ್ತು ಪ್ರಸ್ತುತ ಪೀಳಿಗೆಯ ಸಮೃದ್ಧಿ ಮತ್ತು ರಕ್ಷಣೆಯನ್ನು ತರಲು ಸಹಾಯ ಮಾಡುತ್ತದೆ ಎಂಬ ನಂಬಿಕೆ ಇದೆ. ಹಿಂದಿನ ಕರ್ಮಗಳನ್ನು ಬಿಡುವುದು ಮತ್ತು ಹೊಸದಾಗಿ ಪ್ರಾರಂಭಿಸಲು ಆಟಿ ಅಮಾವಾಸ್ಯೆಯನ್ನು ಶುಭವೆಂದು ಪರಿಗಣಿಸಲಾಗುತ್ತದೆ. ಅನೇಕರು ಈ ದಿನ ಉಪವಾಸ ಮಾಡುತ್ತಾರೆ ಮತ್ತು ದೈವಿಕ ಅನುಗ್ರಹ ಮತ್ತು ರಕ್ಷಣೆಯನ್ನು ಕೋರಿ ದೇವಾಲಯಗಳಿಗೆ ಭೇಟಿ ನೀಡುತ್ತಾರೆ. ಹೀಗೆ ಪೂಜೆಯನ್ನು ಸಲ್ಲಿಸುವ ಮುಖಾಂತರ ಈ ಒಂದು ಅಮಾವಾಸ್ಯೆಯನ್ನು ಆಚರಣೆ ಮಾಡಲಾಗುತ್ತೆ. ಇದರಿಂದ ಸಾಕಷ್ಟು ನೆಮ್ಮದಿ, ಆಶೀರ್ವಾದವನ್ನಂಥದ್ದು ದೊರೆಯಲಿದೆ. ಈ ರೀತಿಯಾಗಿ ನಾಳೆ ಬರುವಂಥ ಅಮಾವಾಸ್ಯೆಯನ್ನು ಆಚರಣೆ ಮಾಡುತ್ತಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಒಂದು ವಿಡಿಯೋನ ಶೇರ್ ಮಾಡಿ, ಪೇಜನ್ನ ಫಾಲೋ ಮಾಡಿ. Thank you.